ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಟ್ರೆಡಿಷನಲ್ ಆದ ಸೌತೆಕಾಯಿ ಕಡುಬು ರೆಸಿಪಿನ ಮಾಡಿದ್ದೀನಿ. ತುಂಬ ಲೈಟಾಗಿರುವಂಥದ್ದು, ವೆಯ್ಟ್ ರೆಡ್ಯೂಸ್ ಮಾಡಬೇಕು ಅನ್ನೋಂಥವ್ರಿಗೆ ಬೆಸ್ಟ್ ರೆಸಿಪಿ ಇದು. ಆಮೇಲೆ ತುಂಬ ಚೆನ್ನಾಗೂ ಇರುತ್ತೆ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಜೊತೆ ನಾನಿಲ್ಲಿ ಸರ್ವ್ ಮಾಡಿದ್ದೀನಿ. ಸೌತೆಕಾಯಿ ಕಡುಬಿಗೆ ನಾನಿಲ್ಲಿ 3 ಸೌತೆಕಾಯಿನ ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ಇಡ್ಲಿ ರವೆ. ಇಡ್ಲಿ ರವೆ ಅಂತಲೇ ತೊಗೋಬೇಕು, ಯಾಕೆಂದರೆ ಅಕ್ಕಿ ತರಿನಲ್ಲೂ ಮಾಡಬಹುದು, ಆದರೆ ಇದು ಪರ್ಟಿಕ್ಯುಲರಾಗಿ ಇಡ್ಲಿ ರವೆ ಬಳಸಿ ಮಾಡುವಂಥ ಕಡುಬು. ಕೊತ್ತಂಬರಿ ಸೊಪ್ಪು, 1 ಟೀ ಸ್ಪೂನಷ್ಟು ಹೆಸರು ಬೇಳೆನ 1 ಗಂಟೆ ಮುಂಚೆನೇ ನೆನೆಸಿಟ್ಟಿದ್ದೀನಿ. 1 ಟೀ ಸ್ಪೂನಷ್ಟು ಉದ್ದಿನಬೇಳೆ, 1 ಟೀ ಸ್ಪೂನಷ್ಟು ಕಡಲೆಬೇಳೆ, 3 ಬೇಳೆಗಳನ್ನ 1 ಅವರ್ ಮೊದಲೇ ನೆನೆಸಿಟ್ಟಿದ್ದೀನಿ. ಉಪ್ಪು, ಹಸಿಮೆಣಸಿನ್ಕಾಯಿ, ತುರಿದಿಟ್ಕೊಂಡಿರೋ ಶುಂಠಿ ಮತ್ತು ತೆಂಗಿನ ತುರಿ. ಮೊದಲನೇ ಸ್ಟೆಪ್ಪಲ್ಲಿ ಇಡ್ಲಿ ರವೆನ ಮೊದಲಿಗೆ ನೀರು ಹಾಕಿ ತೊಳಿಬೇಕು. ನೀರು ಹಾಕಿ ಚೆನ್ನಾಗಿ ತೊಳೆದಿದ್ದೀನಿ. ಈಗ ಒಂದೆರಡು ನಿಮಿಷ ಬಿಟ್ಟರೆ ನೀರೆಲ್ಲ ಮೇಲೆ ಬರುತ್ತೆ, ರವೆ ತಳಕ್ಕೆ ಹೋಗುತ್ತೆ. ಈಗ ನೀರನ್ನೆಲ್ಲ ಬಗ್ಗಿಸ್ಬಿಡ್ತೀನಿ, ಫಿಲ್ಟ್ರ್ ಮಾಡ್ತೀನಿ. ರವೆಯನ್ನು ತೊಳೆದಿದ್ದಾಗಿದೆ, ನೀರೆಲ್ಲ ಫಿಲ್ಟ್ರ್ ಮಾಡಿದ್ದೀನಿ. ಒಂದು 10 ನಿಮಿಷ ಹಾಗೆ ಇಟ್ಬಿಡೋಣ. ಈಗ ಸೌತೆಕಾಯಿನ ಸಿಪ್ಪೆ ಸಮೇತ, ಸಿಪ್ಪೆ ತೆಗೆಯೋದು ಬೇಡ. ಆಮೇಲೆ ಈ ಕಡೆ ಈ ಕಡೆ ಎಡ್ಜನ್ನ ಸ್ವಲ್ಪ ವಿಷ ಬರುತ್ತಲ್ಲ, ಅದನ್ನು ತೆಗೆದುಬಿಟ್ಟು ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಇದನ್ನೀಗ ತುರಿಬೇಕು. 3 ಸೌತೆಕಾಯಿನೂ ತುರ್ಕೊಂಡಿದ್ದಾಗಿದೆ. ಈಗ ಏನಂದರೆ ಸೌತೆಕಾಯಿ ಎಳೆದಿರೋದ್ರಿಂದ ನಾನು ಡೈರೆಕ್ಟಾಗಿ ತುರಿದೆ. ಬಲ್ತಿದ್ರೆ ಮಾತ್ರ ಬೀಜ ತಿರುಳನ್ನೆಲ್ಲ ತೆಗೆದುಬಿಟ್ಟು ತುರಿದ್ರೆ ಚೆನ್ನಾಗಿರುತ್ತೆ. ಬೀಜ ಬಲ್ತಿರಬಾರ್ದು. ಅದನ್ನೀಗ ಒಂದು ಬೌಲಲ್ಲಿ ತಗೊಳ್ತೀನಿ. ಒಂದು ಬೌಲಷ್ಟು ಸೌತೆಕಾಯಿ ತುರಿ ಆಯಿತು. ಒಂದು ಬೌಲು ರವೆ ಹಾಕಿದ್ದೆ ಅಲ್ವಾ, ಒಂದು ಬೌಲ್ ಸೌತೆಕಾಯಿ ಕರೆಕ್ಟಾಗಿರುತ್ತೆ ಮೆಜರ್ಮೆಂಟು. ಈಗ ಒಂದು ಬೌಲಲ್ಲಿ ನೆನೆಸಿಟ್ಟಿರೋ ರವೆನ ಹಾಕ್ತಾಯಿದ್ದೀನಿ. ಇದರಲ್ಲೀಗ ನೆನೆಸಿಟ್ಟಿರೋ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಹೆಸರುಬೇಳೆ, 3 ಬೇಳೆಗಳನ್ನು ಸೇರಿಸಿದೆ. ಶುಂಠಿ, ತುರಿದಿಟ್ಕೊಂಡಿರೋ ಶುಂಠಿ, ಹಸಿಮೆಣಸಿನ್ಕಾಯಿ, ಕಾಯಿ ತುರಿ. ಕಾಯಿ ತುರಿ ಇಷ್ಟೇ ಅಂತಿಲ್ಲ, ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು. ಎಷ್ಟು ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಮತ್ತು ಸೌತೆಕಾಯಿ. ಒಂದು ಬೌಲಷ್ಟು ರವೆ ಹಾಕಿದ್ದೆ, ಸೊ ಒಂದು ಬೌಲಷ್ಟು ಸೌತೆಕಾಯಿ ತುರಿ.
ಉಪ್ಪು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಕಡುಬು ಬೇಯಿಸೋದಕ್ಕೆ ಬಾಳೆ ಎಲೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಬಾಳೆ ಎಲೆಯಲ್ಲಿ ಸುತ್ತಿಟ್ಬಿಟ್ಟು ಹಬೆನಲ್ಲಿ ಬೇಯಿಸ್ಬೋದು. ಬಾಳೆ ಎಲೆ ಇಲ್ಲ ಅಂದರೆ ಇಡ್ಲಿ ಕುಕ್ಕರಲ್ಲಿ ಕೂಡ ಸ್ಟೀಮ್ ಮಾಡ್ಬೋದು. ಅರ್ಶಿನದ ಎಲೆ ಇದ್ದರೆ ಅರ್ಶಿನದ ಎಲೆಯಲ್ಲಿ ಕೂಡ ಬೇಯಿಸ್ಬೋದು. ಈಗ ಮಿಕ್ಸ್ ಮಾಡಿದ್ದೆಲ್ಲ ಆಯಿತು. ಕಡುಬು ಬೇಯೋದಕ್ಕಿಡೋಣ. ನಾನಿಲ್ಲಿ ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಬಾಳೆ ಎಲೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ನಲ್ಲ, ಬಾಳೆ ಎಲೆ ಇಲ್ಲ ಅಂತ ಕಾರಣಕ್ಕೆ ಈ ಥರ ಇಡ್ಲಿ ಪ್ಲೇಟಲ್ಲೇ ನಾನು ಬೇಯಿಸ್ತಾ ಇದ್ದೀನಿ. ಇಡ್ಲಿ ಕುಕ್ಕರಲ್ಲಿ ನೀರು ಮೊದಲೇ ಹಾಕಿ ಕುದಿಯೋದಕ್ಕೆ ಬಿಟ್ಟಿದ್ದೆ. ಈಗ ಕಡುಬನ್ನ ಬೇಯಿಸೋದಕ್ಕೆ ಇಡೋಣ. ಇದನ್ನು 15 ನಿಮಿಷ ಸ್ಟೀಮ್ ಮಾಡಬೇಕು. ಹೈ ಫ್ಲೇಮಲ್ಲೇ ಇಟ್ಬಿಟ್ಟು 15 ನಿಮಿಷ ಸ್ಟೀಮ್ ಮಾಡಬೇಕು. ಕಾಯಿ ಚಟ್ನಿ ಜೊತೆ ನಾನಿಲ್ಲಿ ಸರ್ವ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಮೃದುವಾಗಿರುತ್ತೆ. ಚಟ್ನಿ ಜೊತೆ ನೆಂಚ್ಕೊಂಡು ತಿನ್ನೋದಕ್ಕಂತೂ ಸೂಪರಾಗಿರುತ್ತೆ.